ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮತ್ತು ನಾವು ಒಬ್ಬ ಯುವ ರೈತರ ಹತ್ರ ಅದೀವಿ. ಅವರು ಒಂದು ವರ್ಷದಲ್ಲಿ ಎರಡು ಸೀಸನಲ್ಲಿ ಕಲ್ಲಂಗಡಿ ಬೆಳೆ ಬೆಳಿತಾರೆ. ಅಂದ್ರೆ ಅವರು ಡಿಸೆಂಬರ್ ತೆಗಿತಾರೆ ಮತ್ತು ಈ ಟೈಮಿಗೆ ತೆಗಿತಾರೆ. ಅದು ಯಾವ ಟೈಮ್ನಾಗ ಹಾಕೊಂಡ್ರೆ ಅವ್ರಿಗೆ ಲಾಭ ಆಗುತ್ತೆ, ಮತ್ತು ಇದು ಯಾವ ಥರ ಮಾಡಿದ್ರೆ ಇಳುವರಿ ಬರುತ್ತೆ, ಅವರು ತೆಗೆಯುವಂಥ ತಳಿ ಯಾವುದು, ಇದು ಯಾವ್ಯಾವ್ದಕ್ಕೆ ಯೂಸ್ ಆಗುತ್ತೆ, ಜೊತೆಗೆ ಮಾರ್ಕೆಟ್ ಯಾವ ಥರ ಮಾಡ್ತಾರೆ ಅಂತ ಕೇಳ್ಕೊಂತ ಹೋಗೋಣ. ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು?
ಅಜಿತ್ ರೆಡ್ಡಿ ಅಂತ.
ಯಾವ ಊರು ರೀ?
ನಮ್ದು ಹಿರೇಸಿಂದೋಗಿ.
ಈಗ ನೀವು ಕಲ್ಲಂಗಡಿ ಬೆಳೆ ಮಾಹಿತಿ ನಮ್ಮ ವೀಕ್ಷಕರಿಗೆ ಕೊಡ್ರಿ.
ಕಲ್ಲಂಗಡಿ ಬೆಳೆ ಬಗ್ಗೆ ಮಾಹಿತಿ ಅಂತ ಸರ್, ಆಲ್ಮೋಸ್ಟ್ ಎಲ್ಲ ರೈತರಿಗೂ ಗೊತ್ತಿರುತ್ತೆ. ನಾನು ಈಗ ಎರಡನೇ ಸಾರಿ ಮಾಡ್ತಾ ಇರೋದು.
ಎರಡನೇ ಸರ?
ಹ್ಞೂ ರೀ.
ಅಂದ್ರೆ ಇದೇ ವರ್ಷದಾಗ ಎರಡನೇ ಸರನ?
ಇದೇ ವರ್ಷ ಎರಡನೇ ಸಾರಿ ಮಾಡ್ತಾ ಇರೋದು.
ಹಿಂದಕ್ಕೆ ಹಿಂದೇನ ಮಾಡಿದ್ರೆ?
ಇಲ್ಲ, ಮಾಡಿದ್ದಿಲ್ಲ ಸರ್. ಇದು ಫಸ್ಟ್, ಇದು ಸೆಕೆಂಡ್ ಕ್ರಾಪ್ ಇದು.
ಇದೇ ಫಸ್ಟ್? ಇದು ಸೆಕೆಂಡ್ ಕ್ರಾಪ್.
ಹ್ಞೂ ರೀ.
ಅಂದ್ರೆ ಈ ಈ ಅಂದ್ರೆ ಡಿಸೆಂಬರ್ ಒಂದು ಹಂತದಲ್ಲಿ ತೆಗೆದಿರಿ, ಈಗ ಒಮ್ಮೆ.
ಹಾಂ ಹಾಂ ಈಗ ಒಂದು ಡಿಸೆಂಬರ್ ಹಂತದಲ್ಲಿ ಪ್ರಥಮವಾಗಿ ಸುಪ್ರೀತ್ ಅಂತ ತಳಿ ಬೆಳೆದ್ವಿ, ಧನ್ಯು ಸೀಡ್ಸಿಂದು.
ಸೂಪರ್. ಹಾಂ ಹಾಂ ಹಾಂ.
ಅದು ಚೆನ್ನಾಗಿ ಬಂದಿತ್ತು. ನಂತರ ಮತ್ತೆ ಹಳೇದು ಕಳಸ್ ಮೆಲೋಡಿ ಅಂತ ಹೇಳಿ ಮಾಡಿದ್ವಿ.
ಎಷ್ಟು ತಳಿಗಳದಾವ್ರಿ ನಿಮಗೆ ಗೊತ್ತಿದೆ?
ಸಾಕಷ್ಟು ತಳಿಗಳಿದಾವೆ ಸರ್.
ಸಾಕಷ್ಟು.
ಹ್ಞೂ.
ನಮ್ಮ ಭಾಗದಾಗ ಹಾಕುವಂಥ ತಳಿ ಅಂದ್ರೆ?
ನಮ್ಮ ಭಾಗದಾಗ ಹೆಚ್ಚಾಗಿ ಹಾಕೋದು ಇದು ಕಳಸ್ ಮೆಲೋಡಿ,
ಹ್ಞೂ.
ಮನ್ಯಮ್ಸ್ ಮ್ಯಾಕ್ಸ್ ಅಂತ ಹೇಳಿ ಬರುತ್ತೆ.
ಹಾಂ.
ಈ ಒಂದು 2-3 ತಳಿ ಅಂತೂ ಜಾಸ್ತಿ ಪ್ರಮಾಣದಾಗ ಹಾಕ್ತಾರೆ. ನಮ್ಮ ಹೊಲಕ್ಕೆ ಸೂಕ್ತ ತಳಿಗಳವು.
ಅಂದ್ರೆ ಇದೇನ ಈಗ ನಾವು ಕಲ್ಲಂಗಡಿ ಹಾಕ್ಬೇಕಂದ್ರೆ ಕೆಂಪು ಮಣ್ಣು, ಇದು ಕಪ್ಪು ಮಣ್ಣು, ಈ ಥರ ಏನಾರ ಐತೆ?
ಕ್ಷಾರ ಇಲ್ಲದ ಎಲ್ಲ ಜಮೀನಿಗೂ ಬರುತ್ತೆ.
ಕ್ಷಾರ ಇಲ್ಲ, ಎಲ್ಲ ಭೂಮಿ ಬರುತ್ತೆ.
ಎಲ್ಲ
ಈಗ ಈ ಸಸಿ ತಂದು ನಾಟಿ ಮಾಡ್ತಾರೋ ಅಥವಾ ಬೀಜ ಹಾಕ್ತಾರೋ?
ಸಸಿ ತಂದು ನಾಟಿನೂ ಮಾಡ್ಬೋದು, ಬೀಜನೂ ಉಡ್ಬೋದು.
ಹಾಂ.
ಸಸಿ ತಂದರೆ 2.5 2.40 ಪೈಸೆ ಹಿಂಗೆ ಸಸಿ ಬೀಳುತ್ತೆ. ಸ್ವಲ್ಪ ಕಾಸ್ಟ್ ಜಾಸ್ತಿ ಆಗುತ್ತೆ ಅಂತೇಳಿ ನಾವು ಬೀಜನೂ ಉಡ್ತೀವಿ.
ಬೀಜನ ಹಾಕ್ತಾರೆ.
ಬೀಜನೂ ಉಡ್ತೀವಿ.
ಬೀಜ ಊರ್ಬೇಕಾದ್ರೆ ಇವು ಮಲ್ಚಿಂಗ್
ಹಾಂ, ಬೆಡ್ ಏರಿಸಿ ಮೊದಲು ಭೂಮಿ ಹದ ಮಾಡಿಕೊಂಡು, ಭೂಮಿ ಹದ ಮಾಡಿಕೊಂಡ್ರೆ ಬೆಡ್ ಏರಿಸ್ತೀವಿ ಸರ್ ಟ್ಯಾಕ್ಟ್ರಲ್ಲಿ.
ಫಸ್ಟ್ಗೆ ಮಾಡ್ಕೊಂಡಿರ್ತೀರ? ಹಾಂ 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 ಹಾಂ.
6 ಫೂಟಿಗೆ ಒಂದು ಸಾಲು ಡಿಸ್ಟೆನ್ಸ್ ಇಡ್ತೀವಿ.
6 ಫುಟ್ ರೀ?
6 ಫುಟ್ ಸರ್.
ಹ್ಞೂ.
ನಂತರ ಬೆಡ್ ಏರಿಸಿ ಮಲ್ಚಿಂಗ್ ಡ್ರಿಪ್ ಹಾಕ್ತೀವಿ. ಡ್ರಿಪ್ ಹಾಕಿ ಆಮೇಲೆ ಬೆಡ್ ಗೊಬ್ಬರ ಅಂತೇಳಿ ಕೊಡ್ತೀವಿ ಸರ್, ಸಾಲು ಗೊಬ್ಬರ ಟೈಪ್.
ಫಸ್ಟ್ ಡ್ರಿಪ್ ಹಾಕ್ಕೊಂಡು ಹಾಂ ಹಾಂ
ಅದಕ್ಕೆಲ್ಲ ಹಾಕ್ಕೊಂಡು ನಂತರ ಡ್ರಿಪ್ ಎಳೆದು ಮೇಲೆ ಮಲ್ಚಿಂಗ್ ಎಳಿತೀವಿ ಸರ್.
ಹಾಂ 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 ಹಾಂ.
ಮಲ್ಚಿಂಗ್ ಎಳೆದು ಅದಕ್ಕೆ ತೂತು ಹಾಕಿ ಬೀಜ ಇಡ್ತೀವಿ ಸರ್.
ಬೀಜ ಅದು ಯಾವ ಜಾಗಕ್ಕೆ ನೀವು ಅಂತರ ಬೇಕಾ ಆ ಟೈಪ್ ಮಾಡ್ಕೊಂಡು ಬೀಜ ಇಡ್ತೀರಿ.
ಹಾಂ ಹ್ಞೂ ಅಂತ ಅಂತಾರೆ.
ಬೀಜ ಎಷ್ಟು ದಿನಕ್ಕೆ ನಾಟಿ ಮೊಳಕೆ ಹೊಡಿತೆ?
ಬೀಜ 6-7 ದಿನಕ್ಕೆ ಬರುತ್ತೆ ಸರ್. 6-7 ದಿನಕ್ಕೆ ನಾಟಿ ಬರುತ್ತೆ.
ಅವಾಗ ಏನು ಬೀಜೋಪಚಾರ ಮಾಡಿರ್ತೀರ ಏನು?
ಆಲ್ಮೋಸ್ಟ್ ಈಗ ಎಲ್ಲ ಸೀಡ್ಸ್ ಕಂಪ್ನಿಗಳು ಟ್ರೀಟೆಡೇ ಇರ್ತೈತೆ ಸರ್.
ಹಾಂ ಹಾಂ ಹಾಂ.
ನಾವೇನು ಮಾಡಿಲ್ಲ ಸರ್, ಹಾಗೆ ಇಟ್ಟಿದ್ವಿ. ಮಾಡ್ಬೋದು, ಬೀಜೋಪಚಾರನೂ ಮಾಡ್ಬೋದು.
ಹುಟ್ಟಿಂದ ಎಷ್ಟು ದಿನಕ್ಕೆ ಕಾಯಿ ಅಂದ್ರೆ ನಮ್ಮ ಮಾರ್ಕೆಟ್ಗೆ ಕಳಿಸ್?
ಹುಟ್ಟಿಂದ ಬೀಜ ಊರಿನಿಂದ 65ರಿಂದ ಲಾಸ್ಟ್ 70 ದಿವಸ ಸರ್. ಫಸ್ಟ್ನೇ ಕ್ರಾಪ್ ನಮ್ಮದೆಲ್ಲ 62 65 ದಿವಸದ ಕಟಾವು ಆಗುತ್ತೆ.
ಅಂದ್ರೆ ಅಂದ್ರೆ ಬರೇ 2 ತಿಂಗಳಲ್ಲಿ ಬಂದ್ಬಿಡುತ್ತೆ.
ಎರಡೇ ತಿಂಗಳಲ್ಲಿ
2 ತಿಂಗಳು. ಹಂಗಾಗಿ ನೀವು ವರ್ಷದಾಗ ಎರಡು ಬೆಳೆ ತೆಗಿಯಕ್ಕೆ ಅಂದ್ರೆ ಅದು ಬೇಸಿಗೆ ನಂತರನ, ಮುಂಗಾರು ಬಿಟ್ಟು ಬೇಸಿಗೆ ನಂತರನ.
ಎರಡು ಬೆಳೆ ತೆಗಿಬೋದು ಸರ್ ಆರಾಮ. ಹಾಂ, ಬೇಸಿಗೆ ಮುಂಗಾರು.
ಮಾಡ್ಬೋದು.
ಮಾಡ್ಬೋದಲ್ರಿ?
ಹೌದು.
ಈಗ ಮಾಡ್ಬೇಕಂದ್ರೆ ಇವೆಲ್ಲ ಕಳೆ ನಿರ್ವಹಣೆ ಐತಿ, ಗೊಬ್ಬರ ನಿರ್ವಹಣೆ ಐತಿ, ಏನೋ ಇವೆಲ್ಲ ಇವನ್ನ ಹಾಕ್ಯಂಡ್ರೆ ಟ್ರಾಪ್ಸ್ ಇವನ್ನ ಯಾವ ಥರ ಏನು ಹೇಳಿ?
ಟ್ರ್ಯಾಪ್ಸ್. ಹಾಂ ಸರ್, ಇವು ಹೊಸ ಬಿಳೆ ನೊಣಗಳಂತಂದು ಬರ್ತಾವೆ ಸರ್.
ಹ್ಞೂ ಹ್ಞೂ
ಹಾಗಾಗಿ ಯೆಲ್ಲೋ ಟ್ರ್ಯಾಪ್ ಹಾಕಿದ್ದೀವಿ, ಗ್ರೀನ್ ಟ್ರ್ಯಾಪ್ಸ್ ಹಾಕ್ತಿರ್ತೀವಿ.
ಹ್ಞೂ
ಟ್ರಿಪ್ಸು, ಮೈಟ್ಸು ಅವೆಲ್ಲ ಕೂಡ್ತಾವೆ, ಎಲ್ಲ ಹಾರು ಕೀಟಗಳೇನು ಇರ್ತಾವಲ್ಲ ಅವಕ್ಕೆ ಆಕರ್ಷಣೆ ಆಗಿ ಕೂಡ್ತಾವೆ ಅಂತೇಳಿ ಅವೆಲ್ಲ ಬಲೆಗಳನ್ನು ಹಾಕೊಂಡಿರ್ತೀವಿ.
ಹ್ಞೂ ಬಲೆಗಳು ಹಾಕ್ಯಂಡ್ರೆ.
ಹ್ಞೂ ಸರ್.
ಹ್ಞೂ ಇವಕ್ಕೆಲ್ಲ ಎಲ್ಲ ಟ್ರಾಪ್ Green trap ಇವು ಮತ್ತು ಬೇರೆ ಇವು.
ಹಾಂ ಸರ್, ಎಲ್ಲ green trap sir. ಹಾಂ, ಇದು Blue traps.
ಹ್ಞೂ ಅಲ್ಲಿ ಅದಲ್ಲ.
ಆಮೇಲೆ ಅವು ಹೂಜಿ ಟ್ರ್ಯಾಪ್ಸ್ ಅಂತೇಳಿ ಹಾಕ್ತೀವಿ.
ಹ್ಞೂ
ಕಾಯಿಗೆ ಕೊರಕ ಅಂತಂದೇಳಿ ಬರುತ್ತೆ ಸರ್.
ಈ ಕಾಯಿಗೆ ಕೊರಕ ಬರುತ್ತೆ.
ಕಾಯಿಗೆ ಕೊರಕಲ್ಲ ಸರ್, ಅದು ತೂತು ಹೊಡಿತೈತೆ ಸರ್.
ಹ್ಞೂ ಹ್ಞೂ
ಅದು ಫ್ರೂಟ್ ಫ್ಲೈ ಅಂತೇಳಿ ಹೇಳ್ತಾರೆ ಸರ್, ಹಾರುವ ದುಂಬಿ ಅಂತೇಳಿ.
ಹ್ಞೂ ಹ್ಞೂ
ಅದು ಕುಕ್ಕಿದ್ರೆ ಅದು ಅಲ್ಲಿ ಡ್ಯಾಮೇಜ್ ಆಗಿಬಿಡುತ್ತೆ ಸರ್ ಅದು ಕಾಯಿ. ಹಂಗಾಗಿ ಅದನ್ನು ಮಾಡ್ಕೊಂಡಿರ್ತೀವಿ.
ಒಂದು ಎಕರೆಗೆ ಎಷ್ಟು ಬೀಜ ಹೋಗುತ್ತೆ?
ಒಂದು ಎಕರೆಗೆ ಸರಿಸುಮಾರು 400, 350ರಿಂದ 400 ಗ್ರಾಮ್.
400 ಗ್ರಾಮ್ಗೆ ಎಷ್ಟು ಪಿ?
ಒಂದು 50 ಗ್ರಾಮ್ ಪ್ಯಾಕೆಟ್ ಇರುತ್ತೆ ಸರ್ ಅದು.
ಹಾಂ
1500 ರೂಪಾಯಿ ಏನೋ ಸಿಗುತ್ತೆ ಸರ್, 1500 ರೂಪಾಯಿ.
50 ಗ್ರಾಮ್ ಬರೀ ಪ್ಯಾಕೆಟ್ 1500 ರೂಪಾಯಿ.
1500 ರೂಪಾಯಿ.
ಹ್ಞೂ ನೀವು ಬೀಜ ಊರೋದು ಹಿಡಿದು ಇಲ್ಲಿವರೆಗೆ ಖರ್ಚು ಎಷ್ಟಾಗುತ್ತೆ?
ಹ್ಞೂ. ಬೀಜ ಊರದಿಂದ ಡ್ರಿಪ್ ಅಥವಾ ಮಲ್ಚಿಂಗು, ಆಮೇಲೆ ಕಳೆ ನಿರ್ವಹಣೆ, ಪ್ಲಸ್ ಕೀಟನಾಶಕಗಳು, ಶಿಲೀಂಧ್ರನಾಶಕಗಳು, ಆಮೇಲೆ ಡ್ರಿಪ್ ಫರ್ಟಿಲೈಸರು, ಆಮೇಲೆ ಎಲ್ಲ ಕಟಾವು ಹಂತದವರೆಗೆ ಅಂದರೆ ಒಂದು 65ರಿಂದ 70 ಸಾವಿರ ತನಕ ಬರುತ್ತೆ.
ಒಂದು ಎಕರೆ
ಒಂದು ಎಕರೆ ಸರ್ ಖರ್ಚು.
ಲಾಭ? ಯಾಕಂದ್ರೆ ನೀವು ಈಗ
ಲಾಭ ಇಳುವರಿ ಮೇಲೆ ನಿಗದಿತ ಸರ್.
ಹ್ಞೂ ಹ್ಞೂ
ಆಮೇಲೆ ವ್ಯಾಪಾರ ಇದು ಬೆಲೆ ಮೇಲೆ ಲಾಭ.
ಹ್ಞೂ
ಬೆಲೆ ಜಾಸ್ತಿ ಸಿಕ್ಕರೆ ಅಲ್ಲಿ ಸ್ವಲ್ಪ ಲಾಭ ಜಾಸ್ತಿ ಸಿಗುತ್ತೆ, ಬೆಲೆ ಕಡಿಮೆ ಸಿಕ್ಕರೆ ಲಾಭ ಕಡಿಮೆ ಸಿಗುತ್ತೆ.
ಈಗ ನೀವು ಹಿಂದ ಸುಪ್ರೀತ ತಳಿ ಹಾಕಿದಾಗ ಅದು ನಿಮಗೆ ಹೆಂಗೆ ಅನಿಸುತ್ತೆ? ಈಗ ಈ ತಳಿ?
ಸುಪ್ರೀತ್ ಚೆನ್ನಾಗಿ ಬಂದಿತ್ತು ಸರ್. ಸೈಜ್ ಬರುತ್ತೆ ಸರ್, ಸ್ವಲ್ಪ ಸೈಜ್ ಜಾಸ್ತಿ ಬರುತ್ತೆ. ಆ ಟೈಮಲ್ಲಿ ಬೇಸಿಗೆ ಟೈಮಲ್ಲಿ ಹೆಚ್ಚು ಮಾರಕ್ಕೆ ಅದು ಅನುಕೂಲ ಅಲ್ಲ ಸರ್, ಆ ತಳಿ ಮಾಡಿದ್ರು.
ಹಾಂ ಹ್ಞೂ ಹ್ಞೂ
ಈಗ ಇವೆಲ್ಲ ಮಾಲ್ಸಿಗೆ ಹೋಗ್ತಾವೆ, ಮೋರ್ಸು ಅಂತೆಲ್ಲ ಹೋಗ್ತಾವಲ್ಲ, ಈ ತಳಿ ಸೂಕ್ತ ಅಂತೇಳಿ ಈ ತಳಿ ಮಾಡಿದ್ರು.
ಇದು ಶುಗರ್ಲೆಸ್
ಶುಗರ್ ಸ್ವೀಟ್ ಇರುತ್ತೆ ಸರ್.
ಸ್ವೀಟ್ ಇರುತ್ತೆ.
ಹ್ಞೂ ರೀ.
ಇದು ಮತ್ತೆ ಏನಾರ ವಿಶೇಷ?
ವಿಶೇಷತೆ ಏನಿಲ್ಲ ಸರ್ ಇದರಲ್ಲಿ. ಮಾಲ್ಗಳಲ್ಲಿ ಸೈಜ್ ಸಣ್ಣ ಕೇಳ್ತಾರಲ್ಲ ಸರ್, ಹಿಂಗಾಗಿ ಸಣ್ಣ
ಓ ಒಟ್ಟು ಈ ಟೈಮಿಗೆ ಸಣ್ಣ ಸೈಜ್ ಕೇಳ್ತಾರೆ, ಹಾಗಾಗಿ ಸಣ್ಣ ಆ ಬ್ಯಾಸಿಗೆ ಸಂದರ್ಭದಲ್ಲಿ ಸೈಜ್ ದೊಡ್ಡದು ಕೇಳ್ತಾರೆ, ಆ ಥರ ದೊಡ್ಡದು
ಸಣ್ಣ ಸೈಜ್. ಹ್ಞೂ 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 ದೊಡ್ಡದು ಮಾಡಿ, ದೊಡ್ಡದು ಹೆಚ್ಚು ಮಾಡಿದ್ರೆ ಅನುಕೂಲ ಅಂತೇಳಿ ದೊಡ್ಡ ಸೈಜ್.
ಈ ಒಂದು ಸಸಿಗೆ ಎಷ್ಟು ಕಾಯಿ ಬಿಡ್ತೀರಿ?
1ರಿಂದ 2, 3 ಡಿಪೆಂಡ್ ಅಪಾನ್ ಹೊಲ ಎಷ್ಟು ತಾಕತ್ತಿರುತ್ತೆ ಅದ್ರ ಮೇಲೆ ಕಾಯಿ ಸೆಟ್ ಆಗುತ್ತೆ ಸರ್ ಅದು.
ಹ್ಞೂ ಹ್ಞೂ
ಅದ್ರ ಮೇಲೆ ಮಿನಿಮಮ್ 2-3 ಎಕರೆ ಇರ್ತವೆ ಸರ್. 1ರಿಂದ 1 2 ಎಕರೆ ಅಂತ ಆರಾಮ.
2 3. ಎಷ್ಟು ಕೆಜಿ ಬರ್ಬೋದು ಒಂದು?
ಇವೆಲ್ಲ ಬ್ಲಾಕ್ ಎಲ್ಲ 2 ಕೆಜಿಲಿಂದ 6 ಕೆಜಿ 7 ಕೆಜಿವರೆಗೂ ಬರ್ತಾವೆ ಸರ್.
ಹ್ಞೂ ಹ್ಞೂ ಅಂದ್ರೆ ಎಲ್ಲ ಒಂದೇ
ಈಕ್ವಲ್ ಇರಲ್ಲ ಸರ್, ಎಲ್ಲ ಒಂದಾದ್ರೆ ಒಂದೇ ಟೈಪ್ ಇರಲ್ಲ.
ಅಲ್ಲ,
ಹೊಲ ಎಡ ಬಲ ಆದ್ಮೇಲೆ ಸೈಜನ್ನು ಹೆಚ್ಚು ಕಡಿಮೆ ಇರುತ್ತೆ.
ಸೈಜ್ ಹೆಚ್ಚು ಕಡಿಮೆ ಆಗುತ್ತೆ, ವೇಟನ್ನು ಹೆಚ್ಚು ಕಮ್ಮಿ ಆಗುತ್ತೆ.
ರೇಟನ್ನು ಹೆಚ್ಚು ಕಡಿಮೆ.
ಇದೇನಂತ ನೀವು ಫಿಕ್ಸ್ ಮಾರ್ಕೆಟ್ ಅಥವಾ ಏನಾರ?
ಇಲ್ಲ ಇಲ್ಲ ಸರ್, ಫಿಕ್ಸ್ ಮಾರ್ಕೆಟ್ ಏನಿಲ್ಲ. ಖರೀದಿದಾರರು ತೋಟಕ್ಕೆ ಬಂದು ಖರೀದಿ ಮಾಡ್ತಾರೆ. ನಾವು ಫ್ರೂಟ್ ಮಾರ್ಕೆಟ್ಗೂ ಒಯ್ಬೋದು.
ಕೊಯ್ಬೋದು.
ಹ್ಞೂ, ಬೆಂಗಳೂರು ಹೊಸೂರು ಮಾರ್ಕೆಟ್ ಇದೆ, ಹುಬ್ಳಿ ಇದೆ, ಫ್ರೂಟ್ ಮಾರ್ಕೆಟ್ ಎಲ್ಲೆಲ್ಲಿದೆ ಅಲ್ಲಿನೂ ಒಯ್ಬೋದು ನಾವು ತೊಗೊಂಡೋಗಿ.
ಇದು ರೈತರಿಗೆ ಯಾವ ತರ ಲಾಭ ಆಗ್ಬೋದು ಅಂದ್ರ ನೀವು ವರ್ಷದಾಗ ಎರಡು ಬೆಳೆ ಬೆಳೆಯೋದು ಒಂದು ಇದರ ಅಸಾಧ.
ಹಾಂ ಸರ್. ಹ್ಞೂ, ಈಗ ಮೊದಲನೇ ಬೆಳೆಗೆ ನಾವು ಬೆಡ್ಡು ಮಲ್ಚಿಂಗ್ ಹಾಕಿಬಿಟ್ಟಿರ್ತೀವಿ ಸರ್, ಡ್ರಿಪ್ ಇರ್ತೈತಿ.
ಹ್ಮ್ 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 ರೆಡಿ ಇರುತ್ತೆ.
ಒಂದನೇ ಬೆಳೆಗೆ ಸ್ವಲ್ಪ ಖರ್ಚು ಜಾಸ್ತಿ ಬರುತ್ತೆ, ಎರಡನೇ ಬೆಳೆಗೆ ಸ್ವಲ್ಪ ಖರ್ಚು ಕಡಿಮೆ ಬರುತ್ತೆ.
ಹ್ಮ್ ಓ, ಅದ ಉದ್ದೇಶಕ್ಕೆ.
ಹಾಂ, ಎರಡನೇ ಬೆಳೆ ಸ್ವಲ್ಪ ಲಾಭದಾಯಕ ಅನಿಸ್ತದೆ ಸರ್.
ಇದ್ರಾಗ ಅಲ್ಲೇ ಒಂದೇ ಬೆಳೆ ತೆಗೆದಿದ್ರಿ, ಅದು ಒಂದ್ ಎಕರೆಗೆ ಏನ್ ಲಾಭ ಕೊಟ್ಟಿರ್ಬೋದಾಗ?
ತೆಗ್ದಿದ್ದೀವಿ ಸರ್ ಈಗ ಎಕರೆಗೆ. ಅದು ಸ್ವಲ್ಪ ರೇಟ್ ಚೆನ್ನಾಗಿತ್ತು ಸರ್, ಬೇಸಿಗೆ ಟೈಮಲ್ಲಿ ಬಂತಲ್ಲ, ಮಾರ್ಚಲ್ಲಿ ಬಂದಿರ್ತದೆ, ಸ್ವಲ್ಪ ರೇಟ್ ಚೆನ್ನಾಗಿ ಸಿಕ್ತು.
ಹ್ಮ್ ಹ್ಮ್
12 ರೂಪಾಯಿನ ಕೊಟ್ಟಿವಿ ಸರ್.
ಹ್ಮ್.
ಒಂದು ಎಕರೆಗೆ ಒಂದು 70,000ರಿಂದ 80,000 ಇಲ್ಲ 1 ಲಕ್ಷವರೆಗೂ ಉಳ್ದೈತೆ ಸರ್.
ಈಗ ಏನ್ ನಿರೀಕ್ಷೆ ಆಗ್ಬೋದು?
ಈಗ ಸ್ವಲ್ಪ ಭಾಳ ಕಡಿಮೆ ಆಗೈತೆ ಸರ್ ರೇಟಿಗೆ. ಮಳೆ ಆಯ್ತಲ್ಲ, ಎಲ್ಲ ಕಡೆ ತಂಪಾಗಿ ಕೋಲ್ಡಾಗಿ ಮಳೆ ಬಂದು ರೋಗಗಳು ಬಂದು ಮಣ್ಣೆಲ್ಲ ಸಿಡಿದು ಕೊಳೆ ರೋಗ ಅವು ಇವು ಬರ್ತವೆ ಸರ್, ರೋಗಗಳು ಕಾಡ್ತವೆ.
ಮಳೆ ಆತು, ಆಮೇಲೆ ಇದಕ್ಕೂ ಮಳೆ ಬಂದು ಮಣ್ಣೆಲ್ಲ ಸಿಡಿದು ಇದಾಗುತ್ತೆ. ಹ್ಮ್
ಬಳ್ಳಿ ಹೋಗೋದಂತಂದು ಹೇಳ್ತಾರೆ, ಬಳ್ಳಿ ಡ್ಯಾಮೇಜ್ ಆಗುತ್ತೆ ಸರ್.
ಬಳ್ಳೋಗುತ್ತೆ. ಹ್ಮ್
ಶಿಲೀಂಧ್ರ ನಾಶಕಗಳು ಬಂದು ಬಳ್ಳಿನೂ ಸ್ವಲ್ಪ ಡ್ಯಾಮೇಜ್ ಆಗುತ್ತೆ ಸರ್ ಮಳೆ ಬಂದರೆ.
ಹ್ಮ್ ಹ್ಮ್ ಹ್ಮ್. ಅಂದ್ರ ಸತತ ಎರಡನೇ ಬೆಳೆ ಹಾಕಿದ್ಕ ಇದಾಗುತ್ತೋ ಮಳೆ ಬಂದಕ್ಕ?
ಹಾಂ, ಸ್ವಲ್ಪ ಎರಡನೇ ಬೆಳೆ ಇಳುವರಿನೂ ಕಡಿಮೆ ಆಗುತ್ತೆ ಸರ್.
ಹಂಗಲ್ರಿ, ಈಗ ಸತತ ಎರಡನೇ ಬೆಳೆ ಹಾಕಿದ್ಕ ಏನ ರೋಗ ಬರುತ್ತೋ, ಏನ್ ಮಳೆ ಬಂದಕ ರೋಗ ಬರುತ್ತೆ?
ಇಲ್ಲ, ಈ ಮಳೆ ಬಂದಕ್ಕಂತಲ್ಲ ಸರ್, ಎರಡನೇ ಬೆಳೆಗೆ ಆಮೇಲೆ ವಾತಾವರಣ ಹೆಚ್ಚು ಕಡಿಮೆ ಆದಾಗ ರೋಗಗಳು ಬರ್ತವೆ ಸರ್.
ಹ್ಮ್
ಎರಡನೇ ಬೆಳೆಗೆ ಬರ್ಬೇಕಂತ ಏನಿಲ್ಲ, ಚೆನ್ನಾಗಿ ಮೇಂಟೈನ್ ಮಾಡಿದರೆ ಎರಡನೇ ಬೆಳೆಗೂ ಬರಲ್ಲ ರೋಗ.
ಹ್ಮ್ ಹ್ಮ್ ಹ್ಮ್.
ಸ್ವಲ್ಪ ಮಳೆ ಜಾಸ್ತಿ ಆಗಿ ಆಮೇಲೆ ಹೀಟು ಈ ವರ್ಷ ಸ್ವಲ್ಪ ಭಾಳ 43 44 ಡಿಗ್ರಿ ಸೆಲ್ಸಿಯಸ್ ಆತಲ್ಲ ನಮ್ಮಲ್ಲಿ, ಸ್ವಲ್ಪ ಬಳ್ಳಿ ಪೀಕ್ಗಳು ಸ್ವಲ್ಪ ಹೀಟಿಗೆ ತಡೆಯಂಗಿಲ್ಲ ಸರ್.
ಡಿಗ್ರಿ ಹ್ಮ್ ಹ್ಮ್.
ಹಾಗಾಗಿ ಸ್ವಲ್ಪ ಕಡಿಮೆ ಬಂತು.
ಇದೇ ನಮ್ಮ ಕಲ್ಯಾಣ ಕರ್ನಾಟಕದ ಎಷ್ಟ ಬೆಳಿತಾರ ಅಥವಾ ನಮ್ಮ ರಾಜ್ಯದಾಗ ಪ್ರಮುಖವಾಗಿ ಎಲ್ಲಿ ಜಾಸ್ತಿ ಬೆಳಿತಾರೆ?
ಆಲ್ ಓವರ್ ಕರ್ನಾಟಕದಲ್ಲಿ ಎಲ್ಲಿ ಬೆಳಿತಾರೆ ಸರ್, ಜಾಸ್ತಿ ದಾವಣಗೆರೆ ಸೈಡ್ ಬೆಳಿತಾರೆ ಸರ್, ದೊಡ್ಡಬಳ್ಳಾಪುರ.
ಈಗ ಅಲ್ಲಿ ಬೆಳೆಗೂ ನಮ್ಮ ಬೆಳೆಗೆ ಏನು ವ್ಯತ್ಯಾಸ?
ಅಲ್ಲಿ ವಾತಾವರಣ ಒಟ್ಟು ಸ್ವಲ್ಪ ಕೂಲ್, ಸ್ವಲ್ಪ ಹೀಟ್ ಜಾಸ್ತಿ ಇಲ್ದಲ್ಲೇ ಸ್ವಲ್ಪ ಚೆನ್ನಾಗಿ ಬರುತ್ತೆ ಸರ್ ವಾತಾವರಣ.
ಅವ್ರದ್ದು ಸ್ವಲ್ಪ ಅವ್ರದ್ದು ಕೂಲ್ ಆಗುತ್ತೆ ಸ್ವಲ್ಪ, ನಮ್ದು ಪೂರ್ತಿ ನಾವು ಕಲ್ಯಾಣ ಕರ್ನಾಟಕದ.
ಸ್ವಲ್ಪ ಕೂಲ್ ಆಗುತ್ತೆ ರೀ, ಸ್ವಲ್ಪ ಒಂದು 2-3 ಡಿಗ್ರಿ ಸೆಲ್ಸಿಯಸ್ ಕಡಿಮೆ ಆಗುತ್ತಲ್ಲ.
ಹ್ಮ್ ಹ್ಮ್
ಇದು ನಮ್ಮಲ್ಲಿ ಜಾಸ್ತಿ ಬಿಸಿಲಲ್ಲ ಸರ್, ನೋಡಿರಲ್ಲ 43 44ರವರೆಗೆ ಹೋಗ್ತೀವಿ ಸರ್. ಆ ಟೈಮ್ನಾಗ ಇಟ್ಟಿದ್ವಲ್ಲ ನಾವು ಬೀಜ, ಹಂಗಾಗಿ ಸ್ವಲ್ಪ ಸರ್ ಕಡಿಮೆ ಬಂದತ್ತೆ ಸರ್.
ಹ್ಮ್. ಎಷ್ಟು ನಿರೀಕ್ಷೆ ಇಟ್ಕೊಂಡ್ರಾಗ ಇದು ನೀವು ಸದ್ಯ ಎರಡನೇ ಬೆಳೆನ ಆದ್ರ?
ನಾವು ನಿರೀಕ್ಷೆ ಎರಡನೇ ಬೆಳೆ ಎಕರೆಗೆ ಒಂದು 15 ಟನ್ ಬರ್ಬೋದು ಅಂತ ಅಂದ್ಕೊಂಡಿದ್ದೀವಿ ಸರ್.
15.
ಹ್ಞೂ, ಮೊದಲೇದು 24 25 ಬಂದೈತೆ ಸರ್.
ಮೊದಲೇ ಅಂದ್ರ ನಾನು ನಮ್ಮ ಪ್ರಶ್ನೆ ಯಾಕ ಆ ಪ್ರಶ್ನೆ ಕೇಳಿದ್ನಿ ಅಂದ್ರ, ಈಗ ರೈತರು ನಾವ್ ಯಾವ ಟೈಮ್ ಮಾಡಿದ್ರೆ ನಮಗ ಈ ಬೆಳೆ ಲಾಭ ಆಗುತ್ತೆ ಅಂತ ನಿರೀಕ್ಷೆ ಇಟ್ಕೊಂಡು.
ಬೇಸಿಗೆ ಪ್ರತಿ ವರ್ಷನೂ ಮಾರತ್ತಂತಾರೆ ಸರ್ ಇದನ್ನು. ನಾವು ಮಾಡಿರೋದು ಈಗ ಒಂದನೇ ಎರಡನೇ ಪೀಕು.
ಹ್ಮ್
ನಾನು ಮಳೆಗಾಲದಲ್ಲಿ ಅಂತೂ ಮಾಡಿಲ್ಲ, ನನ್ನ ಬಗ್ಗೆ ಅದ್ರ ಬಗ್ಗೆ ಅನುಭವ ಇಲ್ಲ.
ಹ್ಮ್ ಹ್ಮ್.
ಮಳೆಗಾಲದಾಗೂ ಮಾರ್ತೈತಿ ಅಂತಂದು ಹೇಳ್ತಾರೆ ಸರ್.
ಮಳೆಗಾಲದಾಗೂ ಮಾರ್ತದೆ, ಎನಿ ಟೈಮ್ ಮಾರ್ತತೆ.
ಮಳೆಗಾಲದಾಗ ಎನಿ ಟೈಮ್ ಮಾರುತ್ತೆ ಸರ್. ಸ್ವಲ್ಪ ಮಳೆ ಇದ್ದಾಗ ಸ್ವಲ್ಪ ರೇಟ್ ಕಡಿಮೆ ಆಗುತ್ತೆ. ಸ್ವಲ್ಪ ಬೇಸಿಗೆ ಟೈಮಲ್ಲಿ ಬೇಡಿಕೆ ಜಾಸ್ತಿ ಇರುವಾಗೆಲ್ಲ ಸ್ವಲ್ಪ ಜಾಸ್ತಿ ರೇಟ್ ಸಿಗುತ್ತೆ.
ಜಾಸ್ತಿ.
ಹಾಂ,
ಅಂದ್ರ ಇದು ಒಟ್ಟು ಎನಿ ಟೈಮ್ ಎಲ್ಲಾ ಟೈಮಿಗೆ ಬೆಳೆದ್ರು ರೈತಿಗೆ ಕೈ ಹಿಡಿತ ಅಂತ ಒಂದು ನಿರೀಕ್ಷೆ ಐತೆ.
ಮಾಡ್ಬೋದು, ಮಾಡ್ಬೋದು. ಕೈ ಹಿಡಿಬೋದು ಸರ್, ಹಿಡಿಬೋದು.
ಕೈ ನಮ್ಗೆ ಕೊಡುತ್ತಂದ್ರ ಅಲ್ಲ, ಕೈ ಬಿಡುತ್ತ ಅಂದ್ರೆ ಯಾವ ಟೈಮಿಗೆ ನಮ್ಗೆ ತೊಂದರೆ ಆಗುತ್ತೆ?
ಅಷ್ಟೇ ಶ್ರಮನ ಐತೆ ಸರ್. ಕೈ ಬಿಡುತ್ತೆ ಅಂದ್ರೆ ಸರ್, ರೇಟು ಪಾತಾಳಕ್ಕೆ ಹೋದಾಗ 3-4 ರೂಪಾಯಿ ಕೆಜಿ ಆದಾಗ ಖರ್ಚು ಸಹ ಬರಲ್ಲ ಸರ್ ಮಾಡಿದಾಗ.
ಹ್ಮ್. ಹ್ಮ್. ಖರ್ಚು.
6-7 ರೂಪಾಯಿ ಇದ್ದಾಗ ಏನೋ ಸ್ವಲ್ಪ ಖರ್ಚು ಬರುತ್ತೆ. 10-12 ರೂಪಾಯಿ ಮಾರಿದ್ರೆ ಎಕರೆಗೆ ಒಂದು 70-80 ಸಾವಿರ ಉಳಿತು ಸರ್.
ಇದು ನಿರ್ವಹಣೆ ನೀವು ಒಬ್ಬರ ಮಾಡ್ತಿರೋ ಅಥವಾ ಯಾರು?
ನಾನು ಒಬ್ಬವನ ಮಾಡೀನಿ ಸರ್, ನಾನೊಬ್ಬನ.
ಇದಿಷ್ಟು ಅಲ್ಲ ನಾನು.
ಹಾಂ, ಮಾಡೀನಿ ಸರ್.
ಹ್ಮ್.
ಎಣ್ಣೆ ನಾನು ಹೊಡೆದೀನಿ ಸರ್.
ಹ್ಮ್.
ಆಮೇಲೆ ಲೇಬರ್ ಬೇಕು ಸರ್ ಕಳೆಯಕ್ಕೆ, ನಾವೆಲ್ಲ ಮಾಡೋಕ್ಕಾಗಲ್ಲ.
ಇಲ್ಲ ಇಲ್ಲ.
ಔಷಧ ಹೊಡಿಬೋದು, ಗೊಬ್ಬರ ಕೊಡ್ಬೋದು, ಇಂಥವೆಲ್ಲ ಮಾಡ್ಬೋದು.
ಈಗೆಲ್ಲ ಇದ್ ಮಾಡ ಬೀಜ ನಾಟಿ ಮಾಡೋದೆಲ್ಲ ಪಾಪ ನೀವೊಬ್ರ ಅಲ್ಲ, ಈಗ ನಿರ್ವಹಣೆ ಮಾಡೋದು ಅನ್ನೋದೈತಲ್ಲ, ಈ ಗೊಬ್ಬರ ಕೊಡೋದಾಗ್ಲಿ, ಪ್ರಮುಖ ಗೊಬ್ಬರ ಯಾವ ಕೊಡ್ತೀರಿ ಈಗ ಡ್ರಿಪ್ ಕೊಟ್ರೆ?
ಮಾಡೋಕ್ಕಾಗಲ್ಲ. ಹಾಂ, ನಿರ್ವಹಣೆ ನಾನು ಒಬ್ಬನ ಮಾಡಿ. ಹಾಂ, ಗೊಬ್ಬರ ಕೊಡೋದು ಮಾಡ್ಬೋದು ಸರ್. ಫಸ್ಟ್ ಸ್ಟಾರ್ಟಿಂಗ್ ನಾವು 19 ಅಲ್ಲಿಂದ ಆರಂಭ ಮಾಡ್ತೀವಿ. ಹುಟ್ಟಿದ ಒಂದು 12-13 ದಿವಸದಿಂದ.
ಹಾಂ ಹಾಂ.
ನಂತರ ಸ್ಟೆಪ್ ಬೈ ಸ್ಟೆಪ್ ಚೇಂಜ್ ಮಾಡ್ಕೊಂಡು 4 ದಿನಕ್ಕೊಮ್ಮೆ ಚೇಂಜ್ ಮಾಡ್ಕೊಂತ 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 ಹೋಗ್ತೀವಿ ಸರ್. ಆಮೇಲೆ ನಂತರ 12-61 ಕೊಡ್ತೀವಿ ರೀ.
ಹಾಂ.
ಆಮೇಲೆ 13-0-45 ಕೊಡ್ತೀವಿ. ಆಮೇಲೆ 13-40-13 ಅಂತ ಹೇಳಿ ಕೊಡ್ತೀವಿ. ಆಮೇಲೆ ಲಾಸ್ಟಿಗೆ 0-0-50 ಕೊಡ್ತೀವಿ.
0-0-50 ಕೊಡೋದು ಸೈಜ್ ಆಗಕ್ಕೆ ಕಲರ್.
ಪೊಟ್ಯಾಷಿಯಮ್ ಅಂಶ ಇರ್ತೈತಲ್ಲ ರೀ, ಸೈಜನ್ನು ಇಂಪ್ರೂವ್ಮೆಂಟ್ ಆಗುತ್ತೆ, ಸ್ವಲ್ಪ ಸ್ವೀಟ್ನೆಸ್ಸನ್ನು ಬರುತ್ತೆ ಅದಕ್ಕೆ ಪೊಟ್ಯಾಷಿಯಮ್ ಅಂತೇಳಿ ಲಾಸ್ಟ್ ಸ್ಟೇಜ್.
ಹ್ಞೂ. ಬರೀ ಇದು ಒಂದೇ ಬೆಳೆ ಅಲ್ಲ, ಎಲ್ಲ ಹಾರ್ಟಿಕಲ್ಚರ್ ಬೆಳೆಗೆ, ಪಪ್ಪಾಯ ಆಗಿರ್ಬೋದು, ಬೇರೆ ಬೇರೆ ಬೆಳೆಗೆನ ಅದು ಕೊನೆಗೆ 0-0-50ನೇ ಕೊಡುತ್ತೆ.
ದಾಳಿಂಬೆ. ಹಾಂ ಸರ್, ಪೊಟ್ಯಾಷಿಯಮ್ ಸ್ವೀಟ್ ಸೈಜ್ ಬರಲಿ ಅಂತ.
ಅಂದ್ರೆ ಸ್ವೀಟ್ ಆಗಲಿ ಅಂತ, ಸೈಜು ವಿತ್ ಸ್ವೀಟ್.
ಹಾಂ, ಪೊಟ್ಯಾಷಿಯಮಿಂದ ಸೈಜ್ ಬರುತ್ತಲ್ಲ, ವಿತ್ ಸ್ವೀಟ್ ಎರಡೂ ಆಗುತ್ತೆ ಸರ್ ಅದು.
ಹ್ಞೂ ಹಾಂ. ಮತ್ತೆ ನಮ್ಮ ವೀಕ್ಷಕರಿಗೆ ಏನು ಹೇಳ್ತೀರಿ ನೀವು?
ಏನು ಬೆಳಿಬೋದು ಸರ್, ಎಲ್ಲ ರೈತರು ಬೆಳಿಬೋದು.
ಹ್ಞೂ
ಬೇಸಿಗೆಯಲ್ಲಿ ಸ್ವಲ್ಪ ಲಾಭದಾಯಕ ಅನ್ನಿಸ್ತೈತಿ, ಮಾಡ್ಬೋದು.
ಹಾಂ.
ಅಷ್ಟೇ ಶ್ರಮನ ಐತಿ, ಕಷ್ಟ ಬಿಟ್ಟರೆ ಫಲ ಐತೈತಿ ಸರ್.
ಮತ್ತು ನಮ್ಮ ವೀಕ್ಷಕರಿಗೆ ಒಂದು ಹಣ್ಣು ಕಟ್ ಮಾಡಿ ಹೆಂಗೆ ಸ್ವೀಟ್ ಐತಿ ಏನೈತಿ ತೋರ್ಸಿ ಸರ್.
ತೋರಿಸ್ರಿ ಸರ್, ಹರ್ಕೊಡಿ ಸರ್. ಏನು ಸರ್? ರೋಗಗಳು ಬರ್ತಾವೆ ಸರ್ ಇದಕ್ಕೆ ಭಾಳ ಜಾಸ್ತಿ. ತ್ರಿಪ್ಸ್ ಕಾಡುತ್ತೆ, ತ್ರಿಪ್ಸು, ಆಮೇಲೆ ಮೈಟ್ಸು, ಬ್ಲೈಟ್ಸ್ ಬರುತ್ತೆ, ಆಮೇಲೆ ಸೊರಬು ರೋಗ ಅಂತ ಬರುತ್ತೆ, ಗಿಡ ಗಿಡನ ಸೊರಗಿ ಹೋಗುತ್ತೆ. ಅವಕ್ಕೆಲ್ಲ ಡ್ರಿಪ್ಪಲ್ಲಿ ಫರ್ಟಿಲೈಸರ್, ಇದು ಶಿಲೀಂಧ್ರನಾಶಕಗಳನ್ನು ಬಿಡ್ತೀವಿ, ಡ್ರಿಂಚಿಂಗ್ ಮಾಡ್ತೀವಿ, ಆಮೇಲೆ ನಂತರ ಸ್ಪ್ರೇ ಮಾಡ್ತೀವಿ. ಶಿಲೀಂಧ್ರನಾಶಕ, ಕೀಟನಾಶಕ, ಆಮೇಲೆ ರಸ ಹೀರೋ ಕೀಟಗಳ ನಿಯಂತ್ರಣ ಕ್ರಮಬದ್ಧ ಯಾವ್ಯಾವ ಹಂತದಲ್ಲಿ ನೋಡ್ಕೊತ ಸ್ಪ್ರೇ ಮಾಡ್ಕೊತ ಇದ್ರೆ ಏನು ತೊಂದರೆ ಆಗಲ್ಲ.
ಒಟ್ಟು 60 ದಿವಸನ ನೀವು ಇದನ್ನ ಕಟಾವ್ ಅಂದ್ರೆ ಬೀಜ ಇಟ್ಟು ಕಟಾವ್ ಮಾಡೋರ್ವರೆಗೆ ಇದ್ರಾಗ ಪೂರ್ತಿ ನಿಮ್ ನಿಗಾ ಇರ್ಬೇಕನ್ನಾಗತ್ತೆ.
ಹಾಂ, ಬರೋಲ್ಲಿವರೆಗೂ ನಿಗರಾಣಿ ಇರ್ಬೇಕು ಸರ್, ನಿಗಾ ಇರ್ಬೇಕು ಸರ್. ಹೌದು.
ಯಾಕಂದ್ರೆ ಗೊಬ್ಬರ ಬರೀ ಬೆಳ್ಸೋದು ಮುಖ್ಯ ಅಲ್ಲ, ಅದು ಕಳೆ ನಿರ್ವಹಣೆ ಆಗಿರ್ಬೋದು, ರೋಗ ನಿರ್ವಹಣೆ ಆಗಿರ್ಬೋದು, ಅಷ್ಟೇ ನಿಮ್ಗೆ ಲಾಭ ಕೊಟ್ರೆ ಖುಷಿ ಇರುತ್ತೆ, ಎರಡೂ ಇರುತ್ತೆ.
ಅದರ ಸಂಪೂರ್ಣ. ಹಾಂ ಹ್ಞೂ ಹೌದು ಹೌದು ಸರ್. ಚಾಕು.
ಈ ಸೈಜ್ನಾಗ ಯಾವ ಸೈಜ್ ಆದ್ರ ಇದಾಗುತ್ತೆ? ಒಂದು ಸಣ್ಣದೈತಿ.
ಸರ್, ಈ ಸೈಜ್, ಈ ಮೂರು ಸೈಜ್ ಅದಾವಲ್ಲ ಸರ್, 3ರಿಂದ 4 ಕೆಜಿ, 5 ಕೆಜಿವರೆಗೆ ಅದಾವೆ ಸರ್ ಇವು.
ಹ್ಞೂ. 5 ಕೆಜಿ ರೀ.
ಹ್ಞೂ, 4 ಕೆಜಿ ತನಕ ಅದೈತೆ ಸರ್.
ಇದು ಕೆಜಿ ಲೆಕ್ಕ
ಹಾಂ, ಕೆಜಿ ಲೆಕ್ಕಕ್ಕೆ ಮಾಡಿ.
2
ಇಲ್ಲ ಇಲ್ಲ, ಹಾಂ, ಮಾರ್ಕೆಟ್ ಡಿಪೆಂಡ್ ಅಪಾನ್ ಮಾರ್ಕೆಟ್.
12.
ಹಾಂ.
ಇವು ಸಣ್ಣ ಸೈಜ್
ಸಣ್ಣ ಸೈಜು 2 ಕೆಜಿಲಿಂದ ಮೇಲೆ ತೊಗೊಂತಾರೆ ಸರ್ ಅವೆಲ್ಲ.
ಹ್ಞೂ ಹ್ಞೂ ಒಟ್ಟು 2 ಕೆಜಿ ಮೇಲೆ.
2 ಕೆಜಿ, 2 ಕೆಜಿಲಿಂದ ಮೇಲೆ ಇರ್ಬೇಕು ಸರ್.
ಇಲ್ಲಾಂದ್ರೆ ಹ್ಞೂ
ಅದಕ್ಕೊಂದು ಬೆಲೆ. ನಂತರ ಇವು 1 ಕೆಜಿ, 1.5 ಕೆಜಿ, ಅರ್ಧ ಕೆಜಿ ಇವಕ್ಕೊಂದು ಬೆಲೆ.
ಹ್ಞೂ ಹ್ಞೂ ಹ್ಞೂ
ಸಣ್ಣ ಕಡಿಮೆ ರೇಟ್ ತೊಗೊಂತಾರೆ.
ಅಂದ್ರೆ ಇಲ್ಲಿ ಭೂಮಿ ಮೇಲೆ ಗೊಬ್ಬರದ ನಿರ್ವಹಣೆ ಆಗಿರ್ಬೋದು ಮತ್ತು ಅದು ಇದ್ರ ಮೇಲೇನೂ ಹೋಗಿರುತ್ತೆ, ಸೈಜ್ ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ ಹಾಂ ಹೋಗುತ್ತೆ, ಸೈಜ್ ಹೆಚ್ಚು ಕಡಿಮೆ ಆಗ್ತಾವೆ ಸರ್.
ಅದು ಒಂದು ಗಿಡದಲ್ಲಿ ಜಾಸ್ತಿ ಕಾಯಿ ಬಿಟ್ಟಾಗನ ಸೈಜ್ ಹೆಚ್ಚು ಕಮ್ಮಿ ಆಗುತ್ತೆ.
ಬರುತ್ತೆ ಬರುತ್ತೆ ಸರ್.
ಇದು ಒಂದು ವೈಟ್ ಟೈಪ್ ಇರುತ್ತೆ, ಇದು ಬ್ಲಾಕ್ ಐತಿ.
ಹಾಂ
ಇದಕ್ಕೂ ಅದಕ್ಕೇನು ವ್ಯತ್ಯಾಸ?
ಸರ್, ಇದಕ್ಕೆ ಅದಕ್ಕೆ ವ್ಯತ್ಯಾಸ ಏನಿಲ್ಲ ಸರ್, ವ್ಯತ್ಯಾಸ ಏನಿಲ್ಲ.
ಹ್ಞೂ ಹ್ಞೂ
ಅದು ಸ್ವಲ್ಪ ಇಳುವರಿ ಜಾಸ್ತಿ ಆಗುತ್ತೆ, ಇದು ಇಳುವರಿ ಸ್ವಲ್ಪ ಕಡಿಮೆ ಬರುತ್ತೆ ಸರ್. ಇದು ಬ್ಲಾಕ್ ಅದು ನಾವು ಚೆನ್ನಾಗಿ ಬೆಳೆದ್ರೆ 30 ಟನ್ವರೆಗೂ ಬೆಳೆದಾರ ಅದಾರ ಸರ್ ಅದನ್ನು ಗ್ರೀನಲ್ಲಿ.
ಹ್ಞೂ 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 ಹ್ಞೂ
ಬ್ಲ್ಯಾಕಲ್ಲಿನೂ 30 ಟನ್ವರೆಗೂ ಬೆಳೆದಾರ ಅದಾರ ಸರ್.
ಅಂದ್ರೆ ಅದು ಜಾಸ್ತಿ ಇಳುವರಿ, ಇದು ಇಳುವರಿ ಕಡಿಮೆ ಆಗುತ್ತೆ.
ಇಳುವರಿ ಜಾಸ್ತಿ ಸರ್, ಅದು ಸ್ವಲ್ಪ ಕಡಿಮೆ ಆಗುತ್ತೆ ಸರ್. ಅದು
ಇದು ಮಾರ್ಕೆಟ್ ಇದು ಬೆಸ್ಟ್ ಅದು ಬೆಸ್ಟ್.
ಇದಕ್ಕೆ ಬೆಲೆ ಯಾವಾಗಲೂ ಇರುತ್ತೆ ಸರ್, ಎನಿ ಟೈಮ್ ಇರುತ್ತೆ ಸರ್.
ಇದು ಎನಿ ಟೈಮ್.
ಅದು ಬೇಸಿಗೆ ಟೈಮಲ್ಲಿ ಅಷ್ಟೇ ಬೆಲೆ ಇರುತ್ತೆ ಸರ್.
ಹ್ಞೂ ಹ್ಞೂ ಇದು ಫುಲ್ ಟೈಮ್.
ಅದು ಎನಿ ಟೈಮ್ ಬೆಲೆ.
ಅದರಲ್ಲಿ ಏನು ವಿಶೇಷ ಸರ್? ಇದ್ರಾಗ ತಿನ್ನೋರಿಗೆ
ಅವು ಹೆಚ್ಚು ದೊಡ್ಡ ಪ್ರಮಾಣದಾಗ ಆಗುತ್ತಲ್ಲ, ಹೆಚ್ಚು ಮಾರಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ ಅವ್ರು ಮಾಡ್ತಾರೆ.
ಅವ್ರಿಗೆ ಹೆಚ್ಚು ಮಾರೋರಿಗೆ, ಕೊಯ್ದು ಕೊಯ್ದು ಕಟ್ ಮಾಡೋರಿಗೆ ಇದು ಕಡಿಮೆ.
ಹ್ಞೂ ಹಾಂ ಸರ್, ಕೊಯ್ದು ಕೊಯ್ದು ಕಟ್ ಮಾಡೋರಿಗೆ ಇದನ್ನು ಮಾಡ್ತಾರೆ ಸರ್, ಇದನ್ನು ಮಾಡ್ತಾರೆ, ಕೊಯ್ದು ಮಾಡ್ತಾರೆ ಸರ್. ಹ್ಞೂ, ಇದೇ ಬೆಸ್ಟ್ ಅಂತ ಸರ್. ಹ್ಞೂ ಹೆಚ್ಚನ ಸರ್.
ನೋಡ್ರಿ ಹೆಂಗಿದೆ ಹಣ್ಣು, ಆ ಸ್ವೀಟ್ ಹೆಂಗೈತಿ ನೋಡೋಣ. ಯಾಕಂದ್ರೆ ನಾವು ಕಲ್ಯಾಣ ಕರ್ನಾಟಕ ಭಾಗದವ್ರು, ಹೆಂಗಿರ್ತಾವು ಈಗ ನಮ್ಗ ದಾವಣಗೆರೆ ಭಾಗದ ಹಣ್ಣು ಬಿತ್ತು ಇಲ್ಲಿ ರುಚಿನೋ ಅಲ್ಲಿ ಇಲ್ಲಿ ರುಚಿನೋ ನೋಡೋಣ.
ಚಾಕು ಕರೆಕ್ಟ್.
ನಮ್ ಕಡೆ ಚಾಕು ಇಲ್ಲ, ಈಗ ನಮ್ಗೆ ನಮ್ಮ ಹಳೆ ಸ್ಟೈಲಾಗ. ವಾ,
ಇನ್ನು ಕಲರ್ ಆಗಿಲ್ಲ.
ಇನ್ನ ಕಲರ್ ಬರಕತೈತಿ, ಇನ್ನ ಒಂದು ವಾರ ಹೋಗುತ್ತೆ.
ಬರಕತ್ತೈತ್ರಿ ಕಲರ್, 3-4 ದಿನ ಕಲರ್. ಹ್ಞೂ
ಒಂದಿಷ್ಟು ತಿಂದು ನೋಡೇ ಬಿಡ್ತೀನಿ.
ಹ್ಞೂ.
ಸೂಪರ್, ಒಳ್ಳೆ ಹಣ್ಣು. ನಮ್ಮ ಸ್ನೇಹಿತರ ಹೊಲಕ್ಕೆ ಬಂದೀವಿ, ಇವತ್ತು ಒಳ್ಳೆ ಮಾಹಿತಿ ಕೊಟ್ಟಾರ. ತಾವು ಯಾವ ಥರ ಯಾವ ಸಮಯದಲ್ಲಿ ಬೆಳೆದ್ರ ಅನುಕೂಲ ಆಗುತ್ತೆ ಆ ಸಮಯದಲ್ಲಿ ಈಗ ಅವರು ಈ ಅಂದ್ರ ಬೇಸಿಗೆಯಿಂದ ಎರಡು ಹಂಗಾಮ್ನಲ್ಲಿ ಅವರು ತೆಗೆದಾರ. ಅಂದ್ರೆ ಮುಂಗಾರು ಹಂಗಾಮಲ್ಲ, ಅವರು ಫುಲ್ ಟೈಮೇ ತೆಗಿಬೋದು ಅಂತ ಹೇಳ್ತಾರೆ. ಈ ಎರಡು ಇದರಲ್ಲಿ ಅವ್ರು ಸತತವಾಗಿ ತೆಗೆದಾರ. ಒಳ್ಳೆ ಬೆಳೆ ಬಂದೈತಿ. ಮೊದಲನೇದು, ಎರಡನೇದು ಒಳ್ಳೆ ಬೆಳೆ ಬಂದೈತಿ. ಆದ್ರೆ ಮಳೆ ಜಾಸ್ತಿ ಬಂದ್ರಿಂದ ಮಣ್ಣಿನ ಒಂದು ಇದ್ರ ಮೇಲೆ ಬಂದಿರ್ಬೋದು, ಒಂದಿಷ್ಟು ರೋಗ ಬಂದಿರ್ಬೋದು. ಆದ್ರೆ ನಮ್ಗೆ ಯಾವುದೇ ಕಾರಣಕ್ಕೂ ನಷ್ಟ ಇಲ್ಲ ಅಂತ ಹೇಳ್ತಾರೆ. ಒಂದೇ ಬೆಳೆ ಎಕರೆಗೆ ನಾವು ಲಕ್ಷವರೆಗೆ ನಾವು ಆದಾಯ ತಗೊಂಡಿವಿ ಅಂತ ಹೇಳ್ತಾರೆ. ಈ ನಮ್ಮ ರೈತರ ಮಾಹಿತಿ ತಮಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.